Bhima ಹುಟ್ಟು ಹಾಕಿದ ಈ ಅಡುಗೆ ದಕ್ಷಿಣ ಭಾರತದ ಇವತ್ತಿನ ಫೇಮಸ್ ರೆಸಿಪಿ. ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಆದರವಾದ ಸ್ವಾಗತ. ದಕ್ಷಿಣ ಭಾರತದ ಈ ಸುಪ್ರಸಿದ್ಧ ರೆಸಿಪಿ ಹುಟ್ಟಿದ್ದು ಮಹಾಭಾರತದ ಸಮಯದಲ್ಲಿ, ಅದು ಭೀಮನಿಂದ. ಕೇರಳದಲ್ಲಿ ಸ್ವಾತಿ ತಿರುನಾಳ್ ಪ್ರಭುಗಳ ಆಳ್ವಿಕೆಯ ಸಮಯದಲ್ಲಿ ಅನಂತ ಪದ್ಮನಾಭ ಸ್ವಾಮಿಗಳ ದೇವಸ್ಥಾನದಲ್ಲಿ ಜಪ ತಪ ಹೋಮಗಳೆಲ್ಲವೂ ನಡೀತಾನೇ ಇತ್ತು. ಅನ್ನದಾನ ಕೂಡ ಸರ್ವೇ ಸಾಮಾನ್ಯವಾಗಿತ್ತು. ಹೀಗೆ ಒಂದು ಸಲ ಅನ್ನದಾನದ ಸಮಯದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಆಹಾರದ ಕೊರತೆ ಆಗ್ತದೆ. ಆಗ ಅಲ್ಲಿ ಅಡಿಗೆ ಮಾಡ್ತಾ ಇದ್ದವರು ಏನು ಮಾಡ್ತಾರೆ, ಮಿಕ್ಕ ತರಕಾರಿಗಳೆಲ್ಲ ಇರ್ತದೆ ಗೊತ್ತಾ, ಅಡಿಗೆ ಎಲ್ಲ ಮಾಡಿದ ಮೇಲೆ ಏನು ಮಿಕ್ಕಿರ್ತದೆ ಅದಕ್ಕೆ ಸುಮ್ಮನೆ ತೆಂಗಿನಕಾಯಿ ಒಗ್ಗರಣೆಯನ್ನು ರುಬ್ಬಿ ಹಾಕಿ ಅದನ್ನು ಬಡಿಸ್ತಾರೆ. ಅದು ಯಾವ ಮಟ್ಟಕ್ಕೆ ರುಚಿ ಜನರಿಗೆ ಇಷ್ಟವಾಗಿ ಪ್ರಸಿದ್ಧವಾಗುತ್ತದೆ ಅಂದರೆ ಅದುವೇ ಅವೇಲ್. ಇದು ಒಂದು ಕಥೆಯಾದರೆ ಅವೆಯಲ್ ಹೇಗೆ ಹುಟ್ಟಿದ್ದು ಅನ್ನೋದರ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖ ಇದೆ. ಎರಡು ಕತೆಗಳಿವೆ, ಎರಡು ಕೂಡ ಭೀಮನಿಗೆ ಸಂಬಂಧಪಟ್ಟದ್ದು. ಪಾಂಡವರು ಹದಿಮೂರು ವರ್ಷದ ವನವಾಸವನ್ನು ಮುಗಿಸಿ ಅಜ್ಞಾತವಾಸಕ್ಕೆ ತಯಾರಾಗುತ್ತಾ ಇದ್ದಂತಹ ಸಮಯ ಅದು. ಆ ಒಂದು ವರ್ಷ ಅಂದರೆ ಹದಿನಾಲ್ಕನೇ ವರ್ಷ ಅವರೇನಾದರೂ ಸಿಕ್ಕಿಬಿದ್ದರೆ ಪುನಃ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗಬೇಕಾಗಿರುತ್ತದೆ. ಸರಿ, ವೇಷ ಮರೆಸಿಕೊಂಡು ಮರೆಸಿಕೊಂಡಿರೋದು ಅನ್ನುವ ಯೋಚನೆ ಬಂದಾಗ ಯುಧಿಷ್ಠಿರ ಹೇಳೋದು ಏನಂದರೆ, ವಿರಾಟ ರಾಜನ ಆಸ್ಥಾನದಲ್ಲಿ ನಾವು ತರೆ ಮರೆ ತಲೆ ಮರೆಸ್ಕೊಂಡು ಇರ್ಬೋದು ಅಂತ. ಪಾಂಡವರು, ದ್ರೌಪದಿ ಎಲ್ಲರೂ ಕೂಡ ವಿರಾಟ ರಾಜನ ಆಸ್ಥಾನಕ್ಕೆ ಹೋಗ್ತಾರೆ. ವಿರಾಟ ವಿರಾಟದ ಮಧ್ಯರಾಜ ಪಗಡೆ ಆಟಪ್ರಿಯ. ಯುಧಿಷ್ಠಿರ ಈ ರಾಜನಿಗೆ ಸಹಾಯಕನಾಗಿ ಕನಕ ಅನ್ನುವ ಬ್ರಾಹ್ಮಣನಾಗಿ ಹೋದರೆ Bhima ಅಷ್ಟೇನೂ ಅಡಿಗೆ ಬರುತ್ತಿರಲಿಲ್ಲ, ಆದರೂ ಅಡಿಗೆ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ, ಅದು ಪಲ್ಲವ ಎನ್ನುವ ಹೆಸರಿನಲ್ಲಿ. ಇನ್ನು ಅರ್ಜುನ ಸಂಗೀತ ಹಾಗೂ ನೃತ್ಯಕ್ಕೆ ಗುರು ಆಗ್ತಾನೆ ಬೃಹನ್ನಳ ಅನ್ನುವ ಹೆಸರಿನಲ್ಲಿ. ನಕುಲ ಗ್ರಂಥಿ ಅನ್ನುವ ಹೆಸರಿನಲ್ಲಿ ಕುದುರೆಗಳಿಗೆ ಕುದುರೆಗಳಿಗೆ ತರಬೇತಿ ನೀಡುವವನಾಗ್ತಾನೆ.
ಇನ್ನು ಸಹದೇವ ಹಸುಗಳ ಹಿಂಡನ್ನು ನೋಡಿಕೊಳ್ತಾ ಇರ್ತಾನೆ ತಂತಿಪಾಲ ಎನ್ನುವ ಹೆಸರಿನಲ್ಲಿ. ಇನ್ನು ದ್ರೌಪದಿ ಮಾಲಿನಿ ಎನ್ನುವ ಹೆಸರಿನಲ್ಲಿ ಮಹಾರಾಣಿ ಸುದೇಷ್ಣಾಗೆ ಸಖಿಯಾಗಿ ಹೋಗ್ತಾಳೆ. ಹೀಗೆ ಪಾಂಡವರು ಹಾಗೂ ದ್ರೌಪದಿ ವೇಷ ಮರೆಸ್ಕೊಳ್ತಾರೆ, ಹೆಸರನ್ನು ಕೂಡ ಬದಲಾಯಿಸ್ಕೊಳ್ತಾರೆ. ಪಾಂಡವರಲ್ಲೇ ಬಲಶಾಲಿಯಾದ Bhima ಹೀಗೆ ಹೇಗೆ ಅವಯಲ್ನ ಹುಟ್ಟು ಹಾಕಿದ ಅನ್ನುವ ವಿಷಯಕ್ಕೆ ಬರುವ ಈಗ. ಅದಕ್ಕೆ ಎರಡು ಕತೆಗಳಿವೆ. ಒಂದು, Bhima ಅರಮನೆಯಲ್ಲಿ ಅಡುಗೆ ಭಟ್ಟರಿಗೆ ಹೀಗೆ ಸಹಾಯ ಮಾಡ್ತಾ ಇದ್ದ ಗೊತ್ತಾ, ತರಕಾರಿ ಕತ್ತರಿಸುವುದು, ನೀರು ಕಾಯೋಕೆ ಇಡುವುದು, ಹೀಗೆ ಹೀಗೆ ಇರುವ ಕೆಲಸಗಳನ್ನು Bhima ಮಾಡ್ತಾ ಇದ್ದ. ಒಮ್ಮೆ ಕೌರವರು ಹೇಗೋ ಭೀಮನನ್ನು ಕಂಡು ಹಿಡಿದು ಅವನಿಗೆ ವಿಷ ಉಣ್ಣಿಸಿ ನೀರಲ್ಲಿ ಮುಳುಗಿಸಿ ಬಿಡ್ತಾರೆ. ಆತ ಸತ್ತ ನಂತರ ಅಂದುಕೊಂಡು ಸತ್ತ ಅಂತ ಅಂದ್ಕೊಂಡು ಇಲ್ಲಿ ಅರಮನೆಗೆ ಬಂದು ಹಬ್ಬದಡಿಗೆಗೆ ತಯಾರಿಯನ್ನು ನಡೆಸ್ತಾರೆ. ಆದರೆ ನಾಗಸರ್ಪಗಳು ಭೀಮನ ದೇಹದಲ್ಲಿನ ವಿಷವನ್ನು ಆಚೆ ತೆಗೆದು ನೀರಿನಿಂದ ಅವನನ್ನು ಆಚೆ ತಗೊಂಡು ಬ ತಗೊಂಡು ಬಂದು ಬದುಕುಳಿಯೋದಕ್ಕೆ ಸಹಾಯ ಮಾಡಿದ ನಂತರ Bhima ಬರ್ತಾನೆ. ಇಲ್ಲಿ ಎಲ್ಲರಿಗೂ ಆಶ್ಚರ್ಯ, Bhima ಸತ್ತೇ ಹೋದ ಅಂತ ಹಬ್ಬದ ಅಡಿಗೆ ಮಾಡುವುದಕ್ಕೆ ತಯಾರಾಗಿದ್ದಂತಹ ತರಕಾರಿಗಳು ತರಕಾರಿಗಳಿಗೇನು ಕತ್ತರಿಸಿಟ್ಟಿದ್ರು ಅದನ್ನು ಹಾಗೆಯೇ ಬಿಟ್ಟು ಎಲ್ಲರೂ ಗುಸುಪಿಸು ಮಾತಾಡ್ತಾ ಇರಬೇಕಾದ್ರೆ Bhima ಹೋಗ್ತಾನೆ. ಅಲ್ಲಿ ಇದ್ದಂತಹ ಅಷ್ಟೂ ತರಕಾರಿ ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ತನ್ನ ಮನಸ್ಸಿಗೆ ಬಂದ ಮಸಾಲೆಯನ್ನು ರುಬ್ಬಿ ಹಾಕಿ ತಾನೂ ತಿಂದು ಅಲ್ಲಿದ್ದವರಿಗೂ ಬಡಿಸ್ತಾನೆ. ಎಲ್ಲರಿಗೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗ್ತದೆ. ಹೆಸರಿಡುದ ಹೆಸರೇನು ಇದರದ್ದು ಕೇಳಿ, ಅವಯಲ್. Bhima ಅವಯಲ್ನ ಹೀಗೆ ಹುಟ್ಟಿ ಹಾಕಿದ, ಅದೆಲ್ಲರಿಗೂ ಇಷ್ಟ, ಅದು ಅದು ಎಲ್ಲರಿಗೂ ಇಷ್ಟ ಆಗಿ ಹೋಯಿತು, ಅನಂತರ ಪ್ರಸಿದ್ಧಿಯನ್ನು ಪಡೆಯಿತು ಅನ್ನೋದು ಒಂದು ಕತೆ. ಆದರೆ ಮತ್ತೊಂದು ಕತೆ, ಒಂದು ದಿನ ಎಲ್ಲರದ್ದು ಊಟವಾದ ನಂತರ ಅರಮನೆಗೆ ಒಬ್ಬರು ಅತಿಥಿಗಳು ಬರ್ತಾರೆ. ಅವರು ಯಾರೂ ಅಲ್ಲ, ದೂರ್ವಾಸ ಮುನಿಗಳು. ಮುನಿಗಳಿಗೆ ಮೊದಲೇ ಕೋಪ ಹೆಚ್ಚು, ಊಟ ಖಾಲಿಯಾಗಿದೆ, ಆ ಖಾಲಿಯಾಗಿ ಹೋಗಿದೆ, ಅಡುಗೆ ತಯಾರು ಮಾಡುವವರೆಗೂ ಕಾಯ್ತಾರೋ ಇಲ್ವೋ ದೂರ್ವಾಸ ಮುನಿಗಳು ಗೊತ್ತಿರಲಿಲ್ಲ. ಹಾಗಾಗಿ ಬೇಗ ಏನಾದರೂ ತಯಾರು ಮಾಡಬೇಕಲ್ಲ ಅಂತ ಹೇಳಿ ಮಹಾರಾಜ ಏನು ಮಾಡ್ತಾನೆ, ಭೀಮನನ್ನು ಕರೆದು ಏನಾದರೂ ಬೇಗ ಏನಾದರೂ ಮಾಡಿ ತಗೊಂಡು ಬಾ, ದೂರ್ವಾಸ ಮುನಿಗಳಿಗೆ ಕೋಪ ಬಂದರೆ ಹಸಿವು ಹಸಿ ಹಸಿವು ಬೇರೆ ಇರ್ತದಲ್ಲ, ಶಾಪ ಕೊಟ್ಟು ಬಿಡ್ತಾರೆ ಅಂದಾಗ Bhima ಅಡುಗೆ ಮನೆಗೆ ಹೋಗ್ತಾನೆ. ಅಡುಗೆ ಎಲ್ಲ ಮಾಡಿ ಮುಗಿಸಿದ ನಂತರ ಒಂದಷ್ಟು ತರಕಾರಿಗಳು ಉಳಿದಿರ್ತದೆ ಅಲ್ವಾ? ಉಳಿದ ಅಷ್ಟೂ ತರಕಾರಿಗಳು ಒಂದರ ಜೊತೆ ಒಂದು ಹೊಂದಿಕೊಳ್ತದಾ ಇಲ್ವಾ, ಏನು ಮಾಡಬಹುದು ಏನೂ ಗೊತ್ತಿಲ್ಲದೆ ಎಲ್ಲವನ್ನ ಒಂದು ಮಸಾಲೆ ಎಲ್ಲವನ್ನು ಬೇಯಿಸಿ ಒಂದು ಮಸಾಲೆಯನ್ನು ರುಬ್ಬಿ ಹಾಕಿ ಸ್ವಲ್ಪ ಒಗ್ಗರಣೆಯನ್ನು ಕೊಟ್ಟು ತಂದು ದೂರ್ವಾಸ ಮುನಿಗಳ ಮುಂದೆ ಇಟ್ಟೇ ಬಿಡ್ತಾರೆ. ಆಹಾ, ಬಾಯಿ ಚಪ್ಪರಿಸಿಕೊಂಡೇ ತಿಂತಾರೆ. ತಿಂದಿದ್ದೇ ಅಲ್ಲ, ದೂರ್ವಾಸ ಮುನಿಗಳು ಎಲ್ಲರ ಜೊತೆ ಹೇಳಿಕೊಂಡು ಬರ್ತಾರೆ, ಎಂಥ ರುಚಿಯದು, ಅದ್ಭುತವಾಗಿತ್ತು ಅಂತೆಲ್ಲ. ಹೀಗೆ ಹುಟ್ಟಿದ್ದು ಅವಯಲ್ ಎನ್ನು ಅನ್ನುವ ಮತ್ತೊಂದು ನಂಬಿಕೆ ಕೂಡ ಇದೆ. ಹೀಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಂತಹ ನಳಪಾಕ Bhima ಹುಟ್ಟಿ ಹಾಕಿದ್ದು ಅದುವೇ ಇವತ್ತಿನ ಸುಪ್ರಸಿದ್ಧ ಅವಯಲ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.